ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ ಎಂ ಜಿ ಲರ್ನಿಂಗ್ ಹಬ್ಗೆ ಸ್ವಾಗತ. ಸೊ ಪ್ರೀವಿಯಸ್ ಸೆಷನ್ ಅಲ್ಲಿ ಡ್ಯೂಯಲ್ ನೇಚರ್ ಚಾಪ್ಟರ್ದು ಇಂಪಾರ್ಟೆಂಟ್ ಕ್ವಶನ್ಸು ಮತ್ತೆ ಆನ್ಸರ್ಸ್ನ ಡಿಸ್ಕಸ್ ಮಾಡಿದೆ. ಸೊ ಈ ಸೆಷನ್ ಅಲ್ಲಿ Atoms ಚಾಪ್ಟರ್ದು ಇಂಪಾರ್ಟೆಂಟ್ ಕ್ವಶನ್ಸ್ನ ಡಿಸ್ಕಸ್ ಮಾಡೋಣ. ಅಫ್ಕೋರ್ಸ್ ನೆಕ್ಸ್ಟ್ ಸೆಷನ್ ಅಲ್ಲಿ ಈ ಚಾಪ್ಟರ್ ಈಗೇನು ಡಿಸ್ಕಸ್ ಮಾಡ್ತೀನೋ ಆ ಕ್ವಶನ್ಸ್ದು ಆನ್ಸರ್ಸ್ನ ಡಿಸ್ಕಸ್ ಮಾಡ್ತೀನಿ. And one important notice to you guys is that ಇದು ಮುಗ್ದಿದ ತಕ್ಷಣ ಇನ್ನೇನು ಎರಡು ಚಾಪ್ಟರ್ ಇದೆ, ನ್ಯೂಕ್ಲಿಯೈ ಮತ್ತೆ ಸೆಮಿ ಕಂಡಕ್ಟರ್ ಚಾಪ್ಟರ್. ಆ ಎರಡರದ್ದು ಚಾಪ್ಟರ್ದು ಸಹ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತೆ ಆನ್ಸರ್ಸ್ ನ ಡಿಸ್ಕಸ್ ಮಾಡ್ತೀನಿ. ಅದ್ರ ಜೊತೆಗೆ ಆ ಚಾಪ್ಟರ್ ಅಲ್ಲಿ ಪಿ ಯು ಎಕ್ಸಾಮಿನೇಷನ್ಗೆ ಬ್ಲೂ ಪ್ರಿಂಟ್ ಪ್ರಕಾರ ಎಷ್ಟು ಮಾರ್ಕ್ಸ್ ಅಲಾಟ್ ಆಗಿದೆ ಅದು ಸಹ ತಿಳಿಸ್ಕೊಡ್ತೀನಿ. ಇದು ಕಂಪ್ಲೀಟ್ ಆಗಿದ ತಕ್ಷಣ ಸೊ ಜನವರಿಯಿಂದ ಜನವರಿ ಫಸ್ಟ್ ವೀಕ್ ಇಂದ I will be starting a K C E T K C E T session ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಫ್ಕೋರ್ಸ್ ನಿಮಗೆ ಕೆ ಸಿ ಟಿ ಎಕ್ಸಾಮ್ಸ್ ಇರೋದು ಏಪ್ರಿಲ್ ಇಂದ ಅಲ್ಲ. ಸೊ ನಾನು ಈ next three or four months ಅಲ್ಲಿ each and every chapter, first P U and second P U C chapters ಅಲ್ಲಿ important concepts for K C E T, ಆ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ತಗೊಂಡು ಅದ್ರ ಜೊತೆ ಕ್ವಶನ್ಸ್ನ ಡಿಸ್ಕಸ್ ಮಾಡ್ತಿದ್ದೀನಿ. ಸೊ ಇದು three four month session continue ಆಗುತ್ತೆ. ಅದ್ರ ಜೊತೆಗೆ K C E T exam pattern, past five year K C E T question paper discussion, ಇದು separate. Past five year K C E T question paper discussion separate, ಅದನ್ನು ಸಹ ಡಿಸ್ಕಸ್ ಮಾಡೋಣ, ವಿತ್ ಆನ್ಸರ್ಸ್ ಡಿಸ್ಕಸ್ ಮಾಡೋಣ. ಮೇ ಬಿ ಲೆಂತ್ ಇರ್ಬೋದು, but that will be helpful for you guys. Physics ಅಷ್ಟೇ ನಾನು ಡಿಸ್ಕಸ್ ಮಾಡ್ತಿರೋದು. So what you have to do, if you need this sessions, you follow me, follow ಮಾಡ್ಕೊಳ್ಳಿ. ರೆಗ್ಯುಲರ್ ಅಪ್ಡೇಟ್ಸ್ ಬರ್ತಿರುತ್ತೆ. ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಕೆ ಸಿ ಟಿ ಪ್ರಿಪ್ರೇಷನ್ಗೆ ಅವಾಗ ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ನಾನು ಕೆ ಸಿ ಇ ಟಿದು important concepts with questions and ಸೊಲ್ಯೂಷನ್ಸ್ನ discuss ಮಾಡ್ತಿದ್ದೀನಿ. ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ, both first year and second ಇಯರ್ನ discuss ಮಾಡ್ತಿರೋದ್ರಿಂದ. ಓಕೆನಾ? ಸೊ ಇಷ್ಟು ಅಪ್ಡೇಟ್ ನಿಮಗೆ ಕೊಡಬೇಕಾಗಿತ್ತು. ಇಷ್ಟು ಅರ್ಥ ಆಗಿದ್ರೆ we will start this session. ಸೆಷನ್ನ start ಮಾಡೋಣ. Okay, coming back to atoms. Atoms ಚಾಪ್ಟರಿಗೆ ಬಂದರೆ we have here total marks allotted to this chapter is blueprint ಪ್ರಕಾರ ಈ ವರ್ಷ ಅಲಾಟ್ ಆಗಿರೋದು ಬರೇ ಜಸ್ಟ್ ತ್ರೀ ಮಾರ್ಕ್ಸು. ಅದರಲ್ಲಿ ಒಂದು ಎಮ್ ಸಿ ಕ್ಯೂ ಕ್ವಶನ್ ಇರುತ್ತೆ, ಒಂದು ಟೂ ಮಾರ್ಕ್ಸ್ ಕ್ವಶನ್ ಇರುತ್ತೆ ಅಂತ ಹೇಳಿದಾನೆ. ಸೊ ಯಾವ್ದನ್ನು ಮಿಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ನೀವೇನಾದ್ರೂ ಔಟ್ ಆಫ್ ಔಟ್ ಸ್ಕೋರ್ ಮಾಡಬೇಕು ಅಂತ ಇದ್ರೆ. ಅಂಡ್ ಈ ಚಾಪ್ಟರ್ ಅಲ್ಲಿ ಬರೋ ಕ್ವಶನ್ಸು ಅಫ್ಕೋರ್ಸ್ ಈಸಿ ಇರುತ್ತೆ.
So ಅದಕ್ಕೋಸ್ಕರ I have taken two marks and some three marks questions ತೊಗೊಂಡಿದ್ದೀನಿ. We will discuss ಏನ್ ತೊಗೊಂಡಿದ್ದೀನಿ ಅಂತಾನು ಹೇಳ್ತೀನಿ. ಸೊ ಟೂ ಮಾರ್ಕ್ಸಿಗೆ ಬಂದ್ರೆ write two limitations of Bohr atomic model and what is Bohr radius, write its formula. Of course ಇದ್ರ ಸೊಲ್ಯೂಷನ್ಸ್ ಎಲ್ಲ ಸಪ್ರೇಟ್ ಡಿಸ್ಕಸ್ ಮಾಡೋಣ. This is just a question. Energy of nth stationary orbit, expression for energy of hydrogen atom, explain its terms. E N ಕೇಳಿದಾನೆ expression ಬರೆಯೋದಕ್ಕೆ, you write it. Calculate the energy required to excite the electron from ground state to uh, second excited state. E in is equal to minus thirteen point six electron volt by n square ಗೆ value substitute ಮಾಡಿದ್ರೆ you will directly get the answers. When the impact parameter is said to be maximum and when it is minimum. Theta is equal to zero ಆದಾಗ maximum ಇರುತ್ತೆ, theta is equal to five ಇದ್ದಾಗ minimum ಆಗುತ್ತೆ. This is easy. What does the negative sign in total energy of electron signifies? What happens if total energy is possible? Negative sign ಏನ್ ಇಂಡಿಕೇಟ್ ಮಾಡುತ್ತಪ್ಪ ಅಂದ್ರೆ electron is bound to nucleus. Negative sign indicate ಮಾಡೋದೇ negative electron is bound to nucleus ಅಂತ. And if you want to remove this electron from nucleus, then you have to supply a certain amount of energy supply ಮಾಡಬೇಕು to remove that electron from the atom. Atom ಇಂದ ರಿಮೂವ್ ಮಾಡೋದಕ್ಕೆ ಎನರ್ಜಿ ಸಪ್ಲೈ ಮಾಡಬೇಕು. ಅದು ನೆಗೆಟಿವ್ ಎನರ್ಜಿ ಇಂಡಿಕೇಟ್ ಮಾಡೋದು. If the energy is positive ಆದ್ರೆ, ಪಾಸಿಟಿವ್ ಇದ್ರೆ electron is not bound to nucleus ಅಷ್ಟೇ. Not which indicate that energy electron is not bound to nucleus ಅಷ್ಟೇ. Not bound to not bound to nucleus. That is what positive energy indicates. This is electron, electron case ಅಲ್ಲಿ. So moving on to next question. So previous year ಅಲ್ಲಿ ಈ ಕ್ವಶನ್ ಕೇಳಿದಾನೆ, ತ್ರೀ ಮಾರ್ಕ್ಸ್ ಕೇಳಿದಾನೆ. ಈ ಸತಿ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಕೇಳಿರೋ ಕ್ವಶನ್ ಇದು. ಈ ಸತಿ ಬ್ಲೂ ಪ್ರಿಂಟ್ ಚೇಂಜ್ ಮಾಡಿರೋದ್ರಿಂದ ಮೇ ಬಿ ಇದನ್ನ ಟೂ ಮಾರ್ಕ್ಸ್ ಕೇಳ್ಬೋದು ಈ ವರ್ಷ. ಪ್ರತಿ ವರ್ಷನೂ ಕೇಳ್ತಾನೆ ಇರ್ತಾನೆ ಬೋರ್ ಪಾಸ್ಟುಲೇಟ್ಸ್. ಮೂರ್ ಪಾಸ್ಟುಲೇಟ್ಸ್ ಇದಾವೆ. ಟೂ ಮಾರ್ಕ್ಸ್ ಕೇಳಿದ್ರೆ ಟೂ ಬರೀರಿ, ತ್ರೀ ಮಾರ್ಕ್ಸ್ ಕೇಳಿದ್ರೆ ತ್ರೀ ಬರೀರಿ. ಅದು ಬಿಟ್ರೆ ಇಂಪಾರ್ಟೆಂಟ್ ಇರೋದು derive the expression for energy in nth stationary orbit of hydrogen atom by assuming the expression of radius. We will derive this one. ಇದನ್ನ ಡಿರೈವ್ ಮಾಡೋಣ. These are the important questions, some of the important questions. So ಆಗ್ಲೇ ಹೇಳ್ದಂಗೆ I am starting those sessions. If you need it, just follow me. K C E T sessions ಏನಾದರೂ ಅವಶ್ಯಕತೆ ಇದ್ದರೆ follow it. So regular update ಸಿಗ್ತಾ ಇರುತ್ತೆ. Weekly I will be applying uploading videos. ಕರೆಕ್ಟಾಗಿರುತ್ತೆ, I will give you a guarantee. And you can share it with your friends who needs it. ಯಾರಿಗೆ ಬೇಕಾಗಿದೆಯೋ ಅವರಿಗೆ ಕಳಿಸ್ಕೊಡಿ. ಕೆ ಸಿ ಟಿ ಇದು ರೆಗ್ಯುಲರ್ ಅಪ್ಡೇಟ್ಸ್ ಸಹ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಇಷ್ಟು ಹೇಳ್ತಾ ಈ ಸೆಷನ್ನ ಮುಗಿಸೋಣ. All the best for your examination. Thank you.